ಬೆಂಗಳೂರಿನ ಮರಿಯಪ್ಪನ ಪಾಳ್ಯದಲ್ಲಿರುವ ಸಂತ ಫಿಲೋಮಿನಾ ಪಿಯು ಕಾಲೇಜಿನ ವತಿಯಿಂದ 2024-25ನೇ ಸಾಲಿನಲ್ಲಿ ಅತ್ಯುತ್ತಮ ಅಂಕಗಳನ್ನು ಪಡೆದ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಸನ್ಮಾನ ಸಮಾರಂಭವನ್ನು ಬಹಳ ಅದ್ದೂರಿಯಾಗಿ ಏರ್ಪಡಿಸಲಾಗಿತ್ತು. ಈ ಕಾರ್ಯಕ್ರಮವು ಇನ್ನಿತರ ವಿದ್ಯಾರ್ಥಿಗಳಿಗೆ ಸ್ಫೂರ್ತಿಯಾಯಿತು. ವಿದ್ಯಾರ್ಥಿಗಳಲ್ಲಿ ನವೀನ ಕಲಿಕಾ ಅನುಭವಗಳು, ಅಧ್ಯಾಪಕರ ಮಾರ್ಗದರ್ಶನ ಮತ್ತು ಸಮುದಾಯದ ತೊಡಗಿಸಿಕೊಳ್ಳುವಿಕೆಯ ಮೂಲಕ ಶೈಕ್ಷಣಿಕ ಶ್ರೇಷ್ಠತೆ, ವೈಯಕ್ತಿಕ ಬೆಳವಣಿಗೆ ಮತ್ತು ಸಾಮಾಜಿಕ ಜವಾಬ್ದಾರಿಯನ್ನು ಸಾಧಿಸಲು ಸಬಲೀಕರಣಗೊಳಿಸುವುದು, ಹಾಗೆಯೇ ಯಶಸ್ವಿ ವೃತ್ತಿ ಜೀವನ ಹಾಗೂ ವಿದ್ಯಾರ್ಥಿಗಳನ್ನು ಉತ್ತಮ ನಾಯಕರು, ನಾವೀನ್ಯಕಾರರು ಮತ್ತು ಜಾಗತಿಕ ನಾಗರಿಕರಾಗಲು ಪ್ರೇರೇಪಿಸಲು ಉತ್ತಮ ಗುಣಮಟ್ಟದ ಶಿಕ್ಷಣ, ಸಂಶೋಧನಾ ಅವಕಾಶಗಳು ಮತ್ತು ಸೃಜನಶೀಲ ಅಭಿವ್ಯಕ್ತಿಯನ್ನು ಒದಗಿಸುವುದು ಈ ಸಂಸ್ಥೆಯ ಉದ್ದೇಶವಾಗಿದೆ. ಈ ಕಾರ್ಯಕ್ರಮದಲ್ಲಿ ವಿಜ್ಞಾನ ವಿಭಾಗದ ಜಿಷ್ಣು ಕುಮಾರ್, ಲಿಖಿತ್ ಚಂದ್ರ ಎನ್, ಯಶವಂತ್ ಆರ್ ಹಾಗೂ ಲಕ್ಷಿತಾ ಜೆ ಗೋಯಲ್, ಹಾಗೆಯೇ ವಾಣಿಜ್ಯ ವಿಭಾಗದಲ್ಲಿ ಕೀರ್ತನ್ ಆರ್ಎಂ, ಧನುಷ್ ಎಚ್ ಮತ್ತು ಸಹನಾ ಜಿಜೆ ಅವರು ಉತ್ತಮ ಅಂಕಗಳನ್ನು ಗಳಿಸುವ ಮೂಲಕ ಸನ್ಮಾನಕ್ಕೆ ಭಾಜನರಾದರು. ಹಾಗೆಯೇ ಈ ಕುರಿತು ಸನ್ಮಾನವನ್ನು ಸ್ವೀಕರಿಸಿದ ವಿದ್ಯಾರ್ಥಿಗಳು ಹಾಗೆಯೇ ಸಂಸ್ಥೆಯ ಪ್ರಾಂಶುಪಾಲರು ಈ ಕುರಿತು ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದರು.
ನನ್ನ ಹೆಸರು ಜಿಷ್ಣು ಕುಮಾರ್. ನಾನು ಈಗ 2nd puc ಎಕ್ಸಾಮ್ನಲ್ಲಿ 98.5% ಗಳಿಸಿ 9ನೇ ರ್ಯಾಂಕ್ ಗಳಿಸಿದ್ದೇನೆ. ನನಗೆ ಈ ಕಾಲೇಜಿನವರು ತುಂಬ ಸಪೋರ್ಟ್ ಮಾಡಿದ್ರು. ನಮ್ಮ ಶಿಕ್ಷಕರಾಗಲಿ, ನಮ್ಮ ಪ್ರಿನ್ಸಿಪಲ್ ಆಗಲಿ ತುಂಬ ಸಪೋರ್ಟ್ ಮಾಡಿ ನಮಗೆ ಗೈಡೆನ್ಸ್ ಕೊಟ್ಟರು. ಅವರ ಗೈಡೆನ್ಸಿಂದನೇ ನನಗೆ ಇದು ಸಾಧಿಸಲು ಅನುಕೂಲ ಆಯಿತು. ಹಾಗೆ ಇಲ್ಲಿ ಒಂದು ತುಂಬ ಚೆನ್ನಾಗಿ ಓದುವ ವಾತಾವರಣವಿದೆ. ಇಲ್ಲಿ ಬರೀ ಓದುವ ವಾತಾವರಣವೇ ಅಲ್ಲ, ನಮಗೆ ಎಲ್ಲ ಥರದ್ದು ಕಲ್ಚರಲ್ ಆ್ಯಕ್ಟಿವಿಟೀಸ್, ಸ್ಪೋರ್ಟ್ಸ್ ಎಲ್ಲ ಥರದ್ರಲ್ಲೂ ನಮಗೆ ಅನುಕೂಲ ಮಾಡಿಕೊಟ್ರು. ಇಲ್ಲಿ ವೀಕ್ಲಿ ಒನ್ಸ್ ನಮಗೆ ಸ್ಪೋರ್ಟ್ಸ್ ಆಡಿಸ್ತಾಯಿದ್ರು. ಹಾಗೆ ನಾವು ಎಲ್ಲ ನನ್ನ ಗೆಳೆಯರ ಜೊತೆ, ನನ್ನ ಫ್ರೆಂಡ್ಸ್ ಜೊತೆ ಎಲ್ಲ ಸೇರಿಕೊಂಡು ನಾವು ಖುಷಿ ಖುಷಿಯಾಗಿ ಮಜಾ ಮಾಡಿಕೊಂಡೇ ಓದಿದ್ದು. ನಾವು ಚೆನ್ನಾಗಿ ಓದಿದ್ವಿ. ಹಾಗೆ ನನ್ನ ತಂದೆ ತಾಯಿಗಳಿಗೂ ತುಂಬ thank ಮಾಡ್ಬೇಕು ನಾನು. ನನಗೆ ತುಂಬ ಸಪೋರ್ಟ್ ಮಾಡಿದ್ದಾರೆ ಅವರು. ಆಮೇಲೆ ನಮ್ಮ ಟೀಚರ್ಸ್ ನಮಗೆ ತುಂಬ ಸಪೋರ್ಟ್ ಮಾಡಿ ನನಗೆ ಈ ಮಾರ್ಕ್ಸ್ ಬಂದಿರೋದು. ಸೊ.
ಎಲ್ಲರಿಗೂ ಧನ್ಯವಾದಗಳು.
ನಾನು ಸುಮಾರು 1ನೇ ತರಗತಿಯಿಂದ 2nd PUವರೆಗೂ ನಾನು ಸೆಂಟ್ ಫಿಲೋಮಿನಾಸ್ ಇನ್ಸ್ಟಿಟ್ಯೂಟಲ್ಲೇ ಓದ್ತಿದ್ದೇನೆ. ನಾನು 2nd PUದಲ್ಲೇ ಅಲ್ಲ, ಟೆಂತಲ್ಲೂ ಉತ್ತಮ ಅಂಕಗಳನ್ನು ಪಡೆದಿದ್ದೇನೆ. 97% ಅದರಲ್ಲೂ ತೆಗೆದಿದ್ದೇನೆ. ಅಷ್ಟೇ ಅಲ್ಲದೆ ಫಸ್ಟ್ PUಲ್ಲೂ ಚೆನ್ನಾಗಿ ಉತ್ತಮ ಅಂಕಗಳನ್ನೇ ಪಡೆದಿದ್ದೆ. ನಮ್ಮ ಪ್ರಿನ್ಸಿಪಲ್ ಸರ್ ಆದ ಪ್ರಕಾಶ್ ಸರ್ ಅವರು ನಮಗೆ ಒಳ್ಳೆ ಗೈಡೆನ್ಸನ್ನು ನೀಡಿದರು. ಇದೇ ಕಾಲೇಜ್ಗೆ ಸೇರ್ಕೊ ಅಂತಲೂ ಹೇಳಿದರು. ನಮ್ಮ ಸೆಕ್ರೆಟರಿ ಸರ್ ಆದರೂ ಹೇಳಿದರು. ಹಾಗಾಗಿ ನಾನು ಇಲ್ಲೇ ಸೇರ್ಕೊಂಡಿದ್ದೆ. ಯಾಕಂದರೆ ನನಗೆ ನಂಬಿಕೆ ಇತ್ತು. ಯಾಕಂದರೆ ಟೆಂತಲ್ಲೂ ಉತ್ತಮ ಅಂಕಗಳನ್ನು ಪಡೆದಿದ್ದೆ ಇದೇ ಕಾಲೇಜಿಂದ. ಸೊ ಇದರಲ್ಲೂ ಪಡಿತೇನೆ ಅಂತ ನನಗೆ ಫುಲ್ ನಂಬಿಕೆ ಇತ್ತು. ಹಾಗೆ ಆಯಿತು ಸಹ. ಯಾಕಂದರೆ ಟೀಚರ್ಸಿಂದ ನನಗೆ ಒಳ್ಳೆ ಸಪೋರ್ಟು ಸಿಕ್ಕಿತ್ತು. ಅವರು ಟೆಕ್ಸ್ಟ್ ಬುಕ್ಕಿನ ಒಂದು ಲೈನ್ ಬೈ ಲೈನ್ ಎಕ್ಸ್ಪ್ಲನೇಷನ್ ನೀಡುತ್ತಿದ್ದರು. ಅಷ್ಟೇ ಅಲ್ಲದೆ ನಮ್ಮ ಕಾಲೇಜಲ್ಲಿ ವಾರಕ್ಕೆ ಒಮ್ಮೆ ಆದರೂ ಕಲ್ಚರಲ್ ಆಕ್ಟಿವಿಟೀಸ್ ಅಂತೂ ಇದ್ದೇ ಇರ್ತಿತ್ತು. ಅದು ಅಲ್ಲದೆ ಟ್ರಿಪ್, ಎಕ್ಸ್ಕರ್ಷನ್ ಇಂಥ ಆಕ್ಟಿವಿಟೀಸ್ ಎಲ್ಲ ಇರ್ತಿದ್ದವು. ಹಾಗೂ ಸ್ಪೋರ್ಟ್ಸ್ ಹಾಗೆ ಆನ್ಯುವಲ್ ಸ್ಪೋರ್ಟ್ಸ್ ಎಲ್ಲ ಮಾಡಿದ್ದರು. ಸೊ ಯಾವುದೇ ರೀತಿ ಪ್ರೆಷರ್, ಒತ್ತಡ ಅನ್ನೋದು ಇರಲಿಲ್ಲ. ಸೊ ಅವರು ಟೀಚರ್ಸ್ ನಾನು ಈಗ ತೆಗೆದಿರೋ 97.3% ಏನು ತೆಗೆದಿದ್ದೀನಿ ಹಾಗೂ ಕರ್ನಾಟಕ ರಾಜ್ಯದ 16ನೇ ರ್ಯಾಂಕ್ ಏನು ನಾನು ಗಿಟ್ಟಿಸಿದ್ದೇನೆ, ಈ ಎಲ್ಲ ಕ್ರೆಡಿಟ್ಸನ್ನು ನಾನು ಟೀಚರ್ಸ್ಗೆ ಸಲ್ಲಿಸಲು ಇಷ್ಟಪಡುತ್ತಿದ್ದೇನೆ. ಓಕೆ.
Thank you. ನನ್ನ ಹೆಸರು ಲಿಖಿತ್ ಚಂದ್ರ ಅಂತ. ನಾನಿಲ್ಲಿ ಫಸ್ಟ್ PU ಹಾಗೂ 2nd PU ಇಂದ ಓದ್ತಿದ್ದೀನಿ. ನಾನು 98% ಮತ್ತು ಸ್ಟೇಟ್ 12th rank ತೊಗೊಂಡಿದ್ದೀನಿ. ಕಾಲೇಜ್ ತುಂಬ ಸಪೋರ್ಟಿವ್ ಆಗಿತ್ತು. ಟೀಚರ್ಸ್ ಆಗಲಿ, ಇಲ್ಲಿ ಸ್ಟಾಫ್ ಆಗಲಿ, ಮತ್ತು cultural activities, studies, revision classes, practicals ಎಲ್ಲ ತುಂಬ ಚೆನ್ನಾಗಿ ಮಾಡಿಕೊಟ್ರು. ಯಾವತ್ತೂ ನಮಗೆ ಲೈಕ್ ಮೋಟಿವೇಟ್ ಮಾಡಿ, ನಮಗೆ ಲೋ ಫೀಲ್ ಆದಾಗ ಅಥವಾ ಮಾರ್ಕ್ಸ್ ಕಮ್ಮಿ ಬಂದಾಗ ಸ್ಪೆಷಲ್ ಕ್ಲಾಸಸ್ ತೊಗೊಂಡ್ರು. ಅಟ್ the end moment ತನಕನೂ ನಮ್ಗೆ ರಿವಿಷನ್ ಮಾಡಿಸಿ, ಸೊ ಎಲ್ಲ ಕ್ರೆಡಿಟ್ಸ್ ನಮ್ಮ ಕಾಲೇಜ್ಗೆ ಕೊಡಬೇಕಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಇದೆಲ್ಲ ಒಂದು ಟೀಮ್ ಎಫರ್ಟ್ ಥರ, ನಮ್ಮ ಕಾಲೇಜ್ದೇ ಮೇಜರ್ ಇದರಲ್ಲಿ ಕಾಂಟ್ರಿಬ್ಯೂಷನ್ ಇರೋದು. So thank you.
ವಿಜ್ಞಾನ ವಿಭಾಗದಲ್ಲಿ.
ಹಾಂ, ವಿಜ್ಞಾನ.
Namaskara. Good afternoon, everyone. My name is Lakshita Goyal. I have scored 97% and state rank 18th. I would firstly like to thank all my teachers, family, friends who have supported me at every step of the way. But mostly, I would like to thank my principal. He has motivated us, guided us, and supported us throughout the journey. He is the only principal I have seen that who has given his students so much attention and support. He has conducted last moment classes for us, revision classes. He has created cultural activities, be it Invocation Day and in the end, Farewell Day. He has provided us with everything. So this is the best educational institutions I've come across, and I'm happy to get the chance to study here. Thank you.
ನಮ್ಮ ಟೀಚರ್ಸ್ ತುಂಬ ಸಪೋರ್ಟ್ ಮಾಡ್ತಿದ್ದರು. ಪ್ರಿನ್ಸಿಪಲ್ ಸರ್ ಕೂಡ ತುಂಬ ಎಲ್ಲರಿಗೂ ಸಪೋರ್ಟ್ ಮಾಡ್ತಿದ್ದರು. ಎಲ್ಲರ ವೀಕ್ನೆಸ್, ಸ್ಟ್ರೆಂತ್ ಎಲ್ಲ ಟೀಚರ್ಸ್ಗೂ ಗೊತ್ತಿತ್ತು. ಯಾವ ಸ್ಟೂಡೆಂಟ್ಸ್ ಯಾವ ಥರ ಅವರಿಗೆ ತುಂಬ ಸ್ಪೆಷಲ್ ಕೇರ್ ತಗೋತಿದ್ರು. ಅವರಿಗೆ ತುಂಬ ಮೋಟಿವೇಶನ್ ಕೂಡ ಕೊಡ್ತಿದ್ರು. ಸೊ ಅದರಿಂದನೇ ನನಗೆ ಇಷ್ಟು ಮಾರ್ಕ್ಸ್ ಸಿಕ್ಕಿದೆ ಅಂತ ಹೇಳ್ತೀನಿ.
ಮೊದಲನೇದಾಗಿ ಈ ಕಾಲೇಜು ಸಿಕ್ಕಿರೋದು ನನ್ನ ಪುಣ್ಯ. ಯಾಕಂದರೆ ಈ ಥರ ಟೀಚರ್ಸು, ಪ್ರಿನ್ಸಿಪಲ್ ಸರ್ಸು ಎಲ್ಲೂ ಸಿಗೋದು ಇಲ್ಲ ಈ ಥರ. ಅದು ಏನೇ ಕೇಳಿದ್ರು, ಯಾವಾಗಲೇ ಫೋನ್ ಮಾಡಿದ್ರು, ಎಷ್ಟು ಸಲ ಡೌಟ್ ಕೇಳಿದ್ರು ಬೇಜಾರೇ ಮಾಡ್ಕೊತೀರಾ, ಪಕ್ಕದಲ್ಲಿ ಕುಣಿಸ್ಕೊಂಡು ಪ್ರತಿಯೊಂದು ಹೇಳ್ಕೊಡ್ತಾರೆ. ಆ ಥರ ಈ ಥರ ಟೀಚರ್ಸ್ ಸಿಕ್ಕಿದ್ದಕ್ಕೆ ಇವತ್ತು ನಾನು ರ್ಯಾಂಕ್ ಬಂದಿರೋದು. ಇಲ್ಲಾಂದರೆ ಬರೋಕ್ಕಾಯ್ತಾ ಇರಲಿಲ್ಲ.
ವಾಣಿಜ್ಯ ವಿಭಾಗದಲ್ಲಿ?
ಹಾಂ, ವಾಣಿಜ್ಯ ವಿಭಾಗ.
ತಮ್ಮ ರ್ಯಾಂಕು?
94.5, 94.5. ಸ್ಟೇಟಲ್ಲಿ ಸ್ಟೇಟ್ ಇಲ್ಲ, ಕೌಂಟ್ ಆಗಿಲ್ಲ. Okay, thank you.
Thank you, thank you sir. ತಮ್ಮ ಮಗನ ಈ ಕಾಲೇಜಿಗೆ ಸೇರಿಸ್ಬೇಕಾದ್ರೆ ತಾವೊಂದು ಆ ಕಾಲೇಜಿನ ಮೇಲೆ ಒಂದು ಸುತ್ತಮುತ್ತ ಬೇರೆ ಕಾಲೇಜನ್ನು ಕಡೆ ಹುಡುಕಿ, ಈ ಕಾಲೇಜು ಒಳ್ಳೆ ಕಾಲೇಜು, ಈ ಕಾಲೇಜಿನಲ್ಲಿ ನನ್ನ ಮಗನನ್ನು ಸೇರಿಸ್ಬೇಕು ಅಂತಕ್ಕಂಥ.
ನನ್ನ ಹೆಸರು ಪ್ರಕಾಶ್ ಅಂತ. ನಾನು ಪ್ರಿನ್ಸಿಪಲ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ ಈ ಒಂದು ಕಾಲೇಜ್ನಲ್ಲಿ. ಈ ಒಂದು ದಿನ ಸಂತೋಷದ ದಿನ. ಏನಕ್ಕೆ ಅಂತ ಅಂದ್ರೆ, ನಮ್ಮ ಮಕ್ಕಳು ಒಳ್ಳೆ ರಿಸಲ್ಟ್ ತಗೊಂಡಿದ್ದಾರೆ. ಮೊದಲದಾಗಿ ನಮ್ಮ ಕಾಲೇಜಿನ ಎಲ್ಲಾ ಮಕ್ಕಳಿಗೂ ಕೂಡ ನಾನು ಹೃತ್ಪೂರ್ವಕವಾಗಿ ಅಭಿನಂದನೆ ಸಲ್ಲಿಸ್ತೀನಿ. ಯಾಕೆಂದ್ರೆ ಒಳ್ಳೆ ರಿಸಲ್ಟ್ ಬಂದಿದೆ. ಪ್ರತಿ ವರ್ಷ ನಮ್ಮ ಕಾಲೇಜ್ನಲ್ಲಿ ನಾವು ಪ್ರತಿ ವರ್ಷನೂ ಕೂಡ ರ್ಯಾಂಕ್ ತಗೊಳ್ತಾ ಇದ್ದೀವಿ, ಸ್ಟೇಟ್ ರ್ಯಾಂಕ್ಸ್ ಬರ್ತಾ ಇದೆ. ಅದೇ ರೀತಿ ಎಲ್ಲಾ ಒಂದು ಮಕ್ಕಳುಗಳು ಒಳ್ಳೆ ರ್ಯಾಂಕ್ಸ್ ತಗೋಬೇಕು ಅಂತ ಅಂದ್ರೆ ನಮ್ಮ ಕಾಲೇಜಿನ ಎಲ್ಲ ಲೆಕ್ಚರರ್ಸ್ ಏನಿದೆ, ಉಪನ್ಯಾಸಕರು, ಅವರು ತುಂಬಾನೇ ಶ್ರಮ ಪಟ್ಟಿದ್ದಾರೆ. ಒಂದು ವಿದ್ಯಾರ್ಥಿಗಳ ಶ್ರಮದ ಜೊತೆಗೆ ಒಂದು ಉಪನ್ಯಾಸಕರ ಒಂದು ಮಾರ್ಗದರ್ಶನದಿಂದನೂ ಕೂಡ ಇವತ್ತು ಈ ಒಂದು ಒಳ್ಳೆ ರಿಸಲ್ಟ್ನ ನಾವು ತಗೊಂಡಿದ್ದೀವಿ. ಅದ್ರ ಜೊತೆಗೆ ನಮ್ಗೆ ಎಲ್ಲಾ ಒಂದು ವಿಚಾರದ ಜೊತೆಗೆ ಪೋಷಕರ ಒಂದು ಸಪೋರ್ಟ್ ನಮ್ಗೆ ತುಂಬಾನೇ ಅವಶ್ಯಕತೆ ಇದ್ದೇ ಇರುತ್ತೆ. ಪೋಷಕರು ಕೂಡ, ಏಕೆಂದ್ರೆ ಅವರು ನಮ್ಮ ಕಾಲೇಜಲ್ಲಿ ತುಂಬಾ ನಂಬಿಕೆ ಇಟ್ಕೊಂಡು ನಮ್ಮ ಕಾಲೇಜ್ಗೆ ಅವರು ಅಡ್ಮಿಷನ್ ಮಾಡಿಸಿರ್ತಾರೆ ಮಕ್ಕಳನ್ನ. ಅದು ವೆರಿ ಇಂಪಾರ್ಟೆಂಟ್ ಥಿಂಗ್. ಅದನ್ನ ಉಳಿಸ್ಕೋಬೇಕಾಗಿರೋದು ನಮ್ಮ ಕರ್ತವ್ಯ. ನಮ್ಮ ಮೇಲೆ ನಂಬಿಕೆ ಇಟ್ಕೊಂಡು ಅವರು ನಮ್ಮ ಕಾಲೇಜ್ಗೆ ಅಡ್ಮಿಷನ್ ಮಾಡಿಸಿದ್ರೆ ಅದನ್ನ ನಮ್ಗೆ ಉಳಿಸ್ಕೊಂಡಿದೀವಿ ಅಂತ ನಾನು ಅನ್ಕೊಂಡಿದೀನಿ. ಪ್ರತಿ ವರ್ಷನೂ ಕೂಡ ನಾವು ಇದೇ ರೀತಿ ಒಂದು ಒಳ್ಳೆ ರೀತಿ ರಿಸಲ್ಟ್ನ ನಾವು ಕೊಟ್ಟು ಮಕ್ಕಳುಗಳಿಗೆ ಒಳ್ಳೆ ಫಲಿತಾಂಶವನ್ನು ಹೊರಹೊಮ್ಮಿಸ್ಲಿಕ್ಕೆ ಏನ್ ಪ್ರಯತ್ನ ಪಡಬೇಕು ಎಲ್ಲವೂ ಕೂಡ ನಾವು ಮಾಡ್ತೀವಿ. ಹಾಗೆ ನಮ್ಮ ಕಾಲೇಜಿಗೆ ಬಂದಾಗ ಒಂದು ವಿಚಾರ ಏನು ಅಂದ್ರೆ, ಖುಷಿಯಾದ ವಿಚಾರ, ಮಕ್ಕಳನ್ನ ಓದ್ಲಿಕ್ಕೆ ಮಾತ್ರ ನಾವು ಬಿಡೋದಂತ ಅಲ್ಲ, ಅದ್ರ ಜೊತೆಗೆ ಪಠ್ಯೇತರ ಚಟುವಟಿಕೆಗಳು ಏನ್ ಕ್ರೀಡೆ ಆಗಿರ್ಬೋದು, ಸಾಂಸ್ಕೃತಿಕ ಕಾರ್ಯಕ್ರಮಗಳಾಗಿರ್ಬೋದು, ಇವೆಲ್ಲವೂ ಕೂಡ ನಡೆಸ್ಬೇಕು. ಅವಾಗ ಮಾತ್ರ ಮಕ್ಕಳ ಮೈಂಡ್ ಏನಾಗಿರುತ್ತೆ, ಫ್ರೆಶ್ ಆಗಿರುತ್ತೆ. ಅವ್ರು ಯಾವಾಗೂ ಕೂಡ ಏನ್ ಮಾಡ್ತಾರೆ, ಓದೋ ಕಡೆನೇ ನಾವು ಗಮನ ಹರಿಸಿದ್ರೆ ಏನಾಗ್ತದೆ, ಮಕ್ಕಳು ಒಳ್ಳೆ ರಿಸಲ್ಟ್ನ ನಾವು ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ ಮಕ್ಕಳ ಕಡೆಯಿಂದ. ಹಾಗಾಗಿ ಪಠ್ಯ ಜೊತೆಗೆ ಪಠ್ಯೇತರ ಒಂದು ಚಟುವಟಿಕೆಗಳು ಕೂಡ ನಾವು ಏನ್ ಮಾಡ್ಬೇಕು, ಮಕ್ಕಳುಗಳಿಗೆ ನೀಡೋದ್ರ ಮುಖಾಂತರ ಅವಾಗ ಆ ಮಕ್ಕಳುಗಳು ಖುಷಿಯಾಗಿರ್ತಾರೆ, ಮೈಂಡ್ ಫ್ರೆಶ್ ಆಗಿರುತ್ತೆ, ಒಳ್ಳೆ ರಿಸಲ್ಟ್ ಕೂಡ ನಾವು ಎಕ್ಸ್ಪೆಕ್ಟ್ ಮಾಡ್ಬೋದು. ನಮ್ಮ ಕಾಲೇಜಲ್ಲಿ ಇದ್ರ ಜೊತೆಗೆ ನಾವು ಏನು PU board ಪಾಠದ ಜೊತೆಗೆ ನಾವು CET, NEET, JEE ಇದು ಕೂಡ ಈ ಒಂದು ಏನು, ಏಕೆಂದರೆ ಸ್ಪರ್ಧಾತ್ಮಕ ಯುಗ ಇದು. ಅದಕ್ಕೂ ಕೂಡ ನಾವೇನು ಮಾಡಬೇಕು, ಬೋಧನೆ ಮಾಡಲೇಬೇಕು. ಅದು ಕೂಡ ನಮ್ಮ ಕಾಲೇಜಿನಲ್ಲಿ ಚೆನ್ನಾಗಿ ಆಗ್ತಾ ಇದೆ. ಎಲ್ಲ ನನ್ನ ಉಪನ್ಯಾಸಕ ಬಂಧುಗಳು ಅದೇ ರೀತಿ ನಮ್ಗೆ ಏನು ಅಂದ್ರೆ ನಮ್ಮ ಸಂಸ್ಥೆಗೆ ಒಂದು ಬೆನ್ನೆಲುಬು ನಮ್ಮ ಸೆಕ್ರೆಟರಿ ಅವರು ರಂಗಸ್ವಾಮಿ ಸರ್. ಅವರು ಕೂಡ ಅಷ್ಟೇ, ಪ್ರತಿಯೊಂದು ವಿಚಾರದಲ್ಲೂ ಕೂಡ ನಮ್ಮನ್ನ ಮೋಟಿವೇಟ್ ಮಾಡಿ, ಅವರು ನಮ್ಮನ್ನು ಮೋಟಿವೇಟ್ ಮಾಡಿರೋದ್ರಿಂದನೇ ಇವತ್ತು ಈ ರಿಸಲ್ಟ್ ಬಂದಿದೆ. Thank you so much. ಎಲ್ರಿಗೂ ಕೂಡ ಒಳ್ಳೆಯದಾಗಲಿ. Thank you.